ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಮೇ ಮಾಸ 2025ರಲ್ಲಿ ಮೂರು ಗೋಚಾರ ಗ್ರಹಗಳು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾವು ತುಂಬ ದಿನಗಳ ಕಾಲ ಸಂಸಾರ ಮಾಡ್ತಾ ಇರುವಂತಹ ಗುರು, ಶನಿ, ರಾಹು, ಕೇತುಗಳು ಈ ವರ್ಷ ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ ಇದ್ದಾವೆ. ಆಲ್ರೆಡಿ ಶನಿ ಬದಲಾವಣೆ ನಡೆದಿದೆ. ಇನ್ನು ಮೂರು ಗ್ರಹಗಳಂದರೆ ಮುಖ್ಯವಾಗಿ ಮೇ 15ರಂದು ಮತ್ತು 14ರಂದು ಗುರುಗ್ರಹ ಬದಲಾವಣೆ ಅನ್ನೋದು, 16ರಂದು ರಾಹುಗ್ರಹ ಬದಲಾವಣೆ, ಮೇ 18ರಂದು ಕೇತುಗ್ರಹ ಬದಲಾವಣೆ ಅನ್ನೋದು ಆಗ್ತಾ ಇದೆ. ಈ ರವಿ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಕುಜ ಆಗಿರ್ಬೋದು, ಬುಧ, ಗುರು, ಶುಕ್ರ, ಈ ಏಳು ಗ್ರಹಗಳು ಕೊಡುವಂತಹ ಫಲಗಳಾಗಿರ್ಬೋದು. ಅವರೆಲ್ಲವೂ ಆ ಗ್ರಹಗಳಿಗೆ ರವಿ, ಚಂದ್ರ ಅಥವಾ ರವಿ ರಾಜ್ಯ ಅಂತ ಆಗಿರುವಂತಹ ರವಿ ಆ ದಿನದಲ್ಲಿ ಅದಕ್ಕೆ ಅನುಗುಣವಾಗಿ ಫಲಗಳನ್ನು ಕೊಡ್ತಾ ಇರುತ್ತೆ. ಆದರೆ ಉಳಿದಿರುವಂತಹ ಎರಡೂ ಗ್ರಹಗಳು, ಇವುಗಳನ್ನು ಸರ್ಪಗ್ರಹಗಳು, ಕರ್ಮಗ್ರಹಗಳು, ಪಾಪಗ್ರಹಗಳು, ಛಾಯಾಗ್ರಹಗಳು ಅಂತ ನಾವೇ ಕರಿತಾ ಇರ್ತೀವಲ್ವ. ಈ ಎರಡೂ ಗ್ರಹಗಳ ಪ್ರಭಾವ ಪರಿಣಾಮ ಅನ್ನೋದು ಮಾನವನ ಜೀವನದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅತ್ಯಂತ ಪ್ರಭಾವಶಾಲಿಯಾಗಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಈ ರಾಹುಗ್ರಹ ಅನ್ನೋದು ಈ ಪ್ರಾಣಶಕ್ತಿಗೆ ಕಾರಕನಾಗಿರುವಂತಹ ಸೂರ್ಯನನ್ನು, ಮನಃಶಕ್ತಿಗೆ ಕಾರಕನಾಗಿರುವಂತಹ ಚಂದ್ರನನ್ನು ನಿಸ್ತೇಜ ಮಾಡಲು, ಮರ್ದನೆ ಮಾಡಲು ಆಗುವಂತಹ ಶಕ್ತಿ ರಾಹುಗಿರುತ್ತೆ. ಅಂದರೆ ಒಮ್ಮೆ ಯೋಚನೆ ಮಾಡಿ, ರಾಹು ಪಾಪಗ್ರಹ, ಅವರು ಕೆಟ್ಟವರ ಅಂದರೆ ಅಲ್ಲ. ರಾಹು ಅನ್ನೋರು ಪ್ರತಿಯೊಬ್ಬರ ಜೀವನದಲ್ಲಿ ಕ್ರಮಶಿಕ್ಷಣೆಯುತ ಜೀವನ ನಡೆಸೋದಕ್ಕೆ, ಧರ್ಮ ಮಾರ್ಗದಿಂದ ಕಷ್ಟಪಟ್ಟು ದುಡಿಯೋದು ಯಾವ ರೀತಿ ಅಂತ ಕಲಿತ್ಕೊಡೋದಕ್ಕೆ ಕಾರಕನಾಗ್ತಾರೆ. ರಾಹು ದಶೆ ಅನ್ನೋದು ನೋಡಿ, ಈ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತವಾದಂತಹ ಉದ್ಯೋಗಗಳನ್ನು ಪಡೆಯೋದಕ್ಕಾಗಲಿ ಅಥವಾ ಅನುಕೂಲವಿಲ್ಲದಿರುವಂತಹ ಸಮಯದಲ್ಲಿ ತುಂಬ ಅಂದರೆ ಪತನ ಆಗುವುದಕ್ಕೆ, ಪತನಗೊಳ್ಳುವುದಕ್ಕೆ, ಕೆಳಗಡೆ ಬೀಳೋದಕ್ಕೆ ಕೂಡ ಕಾರಣಕನಾಗ್ತಾರೆ ರಾಹು. ಇನ್ನು ರಾಹು ಶಕ್ತಿ ಎಂಥದ್ದಪ್ಪ ಅಂದರೆ, ಈಗ ಯುದ್ಧಗಳು ಈಗ ನಡೀತಾ ಇದೆಯಲ್ವಾ, ಈ ಯುದ್ಧಗಳು ಅಂದರೆ ಒಂದು ದೇಶದ ಮೇಲೆ ಮತ್ತೊಂದು ದೇಶ, ಒಂದು ರಾಜ್ಯದ ಮೇಲೆ ಮತ್ತೊಂದು ರಾಜ್ಯ, ಈ ಯುದ್ಧಗಳು ಮಾಡುವಂತಹ ತಂತ್ರಗಳನ್ನು ರೂಪಿಸಿಕೊಳ್ಳಲು, ವ್ಯೂಹಗಳನ್ನು ಮಾಡಲು ರಾಹು ಅನುಕೂಲವಾಗಿರುತ್ತೆ. ಯಾವ ಸ್ಟ್ರಾಟಜಿನ ಯೂಸ್ ಮಾಡಿದ್ರೆ, ಯಾವ ವ್ಯೂಹವನ್ನು ಯೂಸ್ ಮಾಡಿದ್ರೆ ನಾವು ಯುದ್ಧದಲ್ಲಿ ಗೆಲ್ಲಬೇಕು ಅನ್ನುವಂತಹ ವ್ಯೂಹಗಳ ರೂಪಕಲ್ಪನೆಗೆ ರಾಹುಗ್ರಹವು ಪ್ರಧಾನ ಕಾರಕವಾಗಿರುತ್ತದೆ. ಅಧಿಕವಾಗಿ ಇದು ಬಂದು ಶಕ್ತಿ ಪೂಜೆಗಳನ್ನು, ಶಕ್ತಿ ಆಕರ್ಷಣೆಯನ್ನು ಮಾಡಿಕೊಳ್ಳೋದಕ್ಕೆ, ಈ ರಾಜಕೀಯ ಕ್ಷೇತ್ರದಲ್ಲಿ ಅತ್ಯುನ್ನತ ಸ್ಥಿತಿಗೆ ಅಥವಾ ಉನ್ನತವಾದಂತಹ ಹುದ್ದೆಗಳನ್ನು ಪಡೆಯೋದಕ್ಕೆ ಕಾರಕತ್ವನಾಗಿರುತ್ತಾರೆ.
ಮುಖ್ಯವಾಗಿ ಈ ರಾಹುಗ್ರಹ ಅನ್ನೋದು ಒಂದು ಕೆಲವು ವಿಷಯಗಳಿಗೆ ಅಡಿಕ್ಟ್ ಆಗುವುದಕ್ಕೆ, ಮಾದಕ ವಸ್ತುಗಳಿಗಾಗಿರ್ಬೋದು, ಡ್ರಿಂಕಿಂಗ್, ಸ್ಮೋಕಿಂಗ್, ಯಾವುದೇ ಒಂದು ಕೆಟ್ಟ ವ್ಯಸನಗಳಿಗೆ, ಕೆಟ್ಟ ಸಹವಾಸಗಳಿಗೆ ಅಡಿಕ್ಟ್ ಆಗುವುದಕ್ಕೆ ರಾಹು ಕಾರಕರ್ತರಾಗಿರ್ತಾರೆ. ಒಂದು ಮಾಯೆಯನ್ನು ಸೃಷ್ಟಿ ಮಾಡ್ತಾರೆ. ಅದಕ್ಕೆ ಅದರಲ್ಲೇ ಜೀವನವನ್ನು ಸಹ ಮಾಡುವುದಕ್ಕೆ ಈ ರೀತಿ ಒಂದು ಮಾಯೆಯನ್ನು ಸೃಷ್ಟಿ ಮಾಡುವಂತಹ ಶಕ್ತಿ ರಾಹುಗ್ರಹಕ್ಕಿರುತ್ತೆ. ಇನ್ನು ಕೇತು ಬಂದು ಮೋಕ್ಷಕಾರಕನಾಗಿರುತ್ತಾರೆ. ಮುಖ್ಯವಾಗಿ ನಮ್ಮಲ್ಲಿರುವಂತಹ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು, ದೈವಿಕ ಶಕ್ತಿಯನ್ನು ಪ್ರೇರೇಪಣೆ ಮಾಡುವುದಕ್ಕೆ, ಉತ್ತಮವಾಗಿರುವಂತಹ ಒಂದು ಮಾರ್ಗದರ್ಶನಕ್ಕೆ, ಉತ್ತಮವಾದಂತಹ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ, ಮುಖ್ಯವಾಗಿ ಭಗವಂತನ ಅನುಗ್ರಹಕ್ಕೆ ನಮಗೆ ಕೇತು ಅನುಗ್ರಹ ಬೇಕು. ಉತ್ತಮವಾಗಿ ವಿದ್ಯಾಭ್ಯಾಸದಲ್ಲಿ ಅಧ್ಯಯನ ಮಾಡುವುದಕ್ಕೆ, ಮುಖ್ಯ ಯಾವ ಕ್ಷೇತ್ರದಲ್ಲಿಯೂ ಸಹ ಉನ್ನತವಾದಂತಹ ಸ್ಥಿತಿ ತಲುಪಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನಮ್ಮನ್ನು ಯಾವುದೇ ಕ್ಷೇತ್ರಗಳಲ್ಲಿ ಸ್ವಲ್ಪ ಅಂದರೆ ಆಡಂಬರಕ್ಕೆ, ಅಹಂಕಾರಕ್ಕೆ ಹೋಗದೆ ಸ್ವಲ್ಪ ಸಿಂಪ್ಲಿಸಿಟಿಯಿಂದ ಡೌನ್ ಟು ಅರ್ಥದಿಂದ ಕಷ್ಟಪಡ್ತಾ ಇದ್ದರೆ ಉನ್ನತ ಸ್ಥಿತಿಗೆ ತಗೊಂಡು ಹೋಗ್ತಾರೆ. ಸ್ವಲ್ಪ ಅಹಂಕಾರದಿಂದ ಮೆರೆದ್ರೆ ಪಾತಾಳಕ್ಕೆ ತಳ್ಳಿಬಿಡ್ತಾರೆ. ಆ ರೀತಿ ಶಕ್ತಿ ಕೇತು ಮಹಾತ್ಮನಿಗೆ ಇರುತ್ತೆ. ಈಗ ಈ ದಿನ ನಾವು ಈ ವಿಡಿಯೋದಲ್ಲಿ ತುಲಾರಾಶಿ ಜಾತಕರಿಗೆ ಈ ರಾಹುಕೇತುಗಳ ಪ್ರಭಾವ ಅನ್ನೋದು ಎಷ್ಟು ಮಟ್ಟಿಗೆ ಇವರಿಗೆ ಅನುಕೂಲ ಪ್ರತಿಕೂಲ ಫಲಗಳು ಕೊಡುತ್ತಾ, ಯೋಗಕಾರಕವಾಗುತ್ತಾ, ಎಷ್ಟು ಮಟ್ಟಿಗೆ ಇವರಿಗೆ ಅನುಕೂಲವಾಗಿದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಮುಖ್ಯವಾಗಿ ತುಲಾರಾಶಿಯವರಿಗೆ ಈ ಮಾಸದಲ್ಲಿ ಈ ರಾಹುಕೇತು ಗ್ರಹಗಳ ಸಂಚಾರ ಬದಲಾವಣೆಯಿಂದ ಇವರು ಮುಖ್ಯವಾಗಿ ಈ ಪಂಚಮದಲ್ಲಿ ಐದನೇ ಮನೆಯಲ್ಲಿ ಸಂತಾನ ಸ್ಥಾನ ಆಗಿರುವಂತಹ ಪಂಚಮದಲ್ಲಿ ರಾಹು, ಅದ್ಭುತವಾದ ಲಾಭಸ್ಥಾನದಲ್ಲಿ ಏಕಾದಶದಲ್ಲಿ ಕೇತು ಯಾವ ರೀತಿ ಫಲಗಳು ಕೊಡ್ತಾ ಇದ್ದಾರೆ ಅನ್ನೋದು ನೋಡುವುದಾದರೆ, ಮುಖ್ಯವಾಗಿ ತುಲಾರಾಶಿಯವರಿಗೆ ಪಂಚಮದಲ್ಲಿ ರಾಹು ಇರುವಂತಹ ವಿಷಯವನ್ನು ನೋಡಿಕೊಂಡ್ರೆ ನಾವು ಪಂಚಮ ಸ್ಥಾನ ಅಂದ್ರೇ ಇದೊಂದು ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಸ್ಥಾನ, ಪೂರ್ವ ಕರ್ಮ ಪುಣ್ಯಸ್ಥಾನ ಮತ್ತು ನಮ್ಮ ವೃತ್ತಿ ಉದ್ಯೋಗಗಳಲ್ಲಿ ವ್ಯಾಪಾರಗಳಲ್ಲಿ ವೃದ್ಧಿಯನ್ನು ಕಾಣುವಂತಹ ಸ್ಥಾನ, ವ್ಯಾಪಾರ ಸ್ಥಾನ, ತಿಳುವಳಿಕೆ, ಜಾಣ್ಮತನೆ ಮತ್ತು ಸ್ಟ್ರಾಟಜಿಗಳನ್ನು ಬೆಳೆಸುವಂತಹ ಸ್ಥಾನ, ಪ್ರೀತಿ, ಹಿರಿಯರೊಡನೆ ಗೌರವ, ಈ ಸ್ತ್ರೀ ಮೂಲಕವಾಗಿ ಗೌರವ, ಧನಾಗಮನ ಅನ್ನುವುದನ್ನು ಕೊಡುವಂತಹ ಸ್ಥಾನ, ಪಿತ್ರಾರ್ಜಿತ ವಾರಸತ್ವ ಆಸ್ತಿಗಳನ್ನು ಪಡೆಯೋಕ್ಕೆ ಅನುಕೂಲವಾಗಿರುವಂತಹ ಸ್ಥಾನ ಆಗಿರುವಂತಹ ಪಂಚಮದಲ್ಲಿ ರಾಹು ತುಲಾರಾಶಿಯವರಿಗೆ ಒಂದು ಕ್ರಿಯೇಟಿವಿಟಿ, ಒಂದು ಯುನೀಕಾಗಿ ಕಷ್ಟಪಟ್ಟು ಹಾರ್ಡ್ವರ್ಕಿಂದ ತಮ್ಮ ಪ್ರತಿಭೆಯನ್ನು ತಮ್ಮ ಸಾಮರ್ಥ್ಯದಿಂದ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ಒಂದು ವ್ಯವಹಾರಗಳಾಗಿರ್ಬೋದು, ಅದ್ಭುತವಾಗಿ ಯಶಸ್ಸನ್ನು ಕಾಣುವುದಕ್ಕೆ, ಅದ್ಭುತವಾಗಿ ಸಕ್ಸಸ್ ಆಗುವುದಕ್ಕೆ ಪಂಚಮದಲ್ಲಿ ರಾಹು ತುಲಾರಾಶಿಯವರಿಗೆ ಅನುಕೂಲರಾಗಿರ್ತಾರೆ.
ನಿಮ್ಮ ಇಂದಿನ ದಿನಗಳಿಗೆ ನೋಡಿದರೆ ನಿಮ್ಮ ಅನುಭವ ಆಗಿರ್ಬೋದು, ನಿಮ್ಮಲ್ಲಿ ಸ್ವಭಾವ ಸಿದ್ಧವಾಗಿರುವಂತಹ ತಿಳುವಳಿಕೆ ಆಗಿರ್ಬೋದು, ಸ್ಟ್ರಾಟಜಿ ಮಾಡೋದಾಗಿರ್ಬೋದು, ಒಂದು ಯುನೀಕಾಗಿ ಕ್ರಿಯೇಟಿವಿಟಿಯಾಗಿ ಮಾಡುವಂತಹ ಒಂದು ಸ್ಕಿಲ್ ಆಗಿರ್ಬೋದು, ನಿಮಗೆ ಇದೆಲ್ಲವೂ ಕೂಡ ಡೆವಲಪ್ ಆಗುತ್ತೆ. ಯಾವ ಸಂದರ್ಭದಲ್ಲಿ ಯಾವ ನಿರ್ಧಾರ ತಗೋಬೇಕು, ಯಾವ ಮಾಡೆಲಿಂದ ಯಾವ ಡಿಸೈನಿಂದ ನಿಮ್ಮ ಮೇಲಧಿಕಾರಿಗಳನ್ನು ಒಪ್ಪಿಸಬಹುದು. ಕೆಲವರು ಆರ್ಕಿಟೆಕ್ಚರ್ ಡಿಸೈನಿಂಗ್ ಮಾಡ್ತಿರ್ತಾರಲ್ವ, ಆ ರೀತಿ ಕಷ್ಟ ಸಾಧ್ಯ ತುಂಬ ಜನಕ್ಕೆ ಆಗದೇ ಅನ್ನುವಂತಹ ವಿಷಯಗಳನ್ನು, ಕೆಲಸಗಳನ್ನು ಪೂರ್ತಿ ಮಾಡೋದಕ್ಕೆ ರಾಹು ನಿಮಗೆ ಅನುಕೂಲವಾಗಿರ್ತಾರೆ. ಇನ್ನು ಈ ಧನ ಆದಾಯ ಮಾಡುವುದಕ್ಕೆ, ಧನ ಆದಾಯವನ್ನು ಗಳಿಸೋದಕ್ಕೆ, ಹಣವನ್ನು ಗಳಿಸೋದಕ್ಕೆ, ಉತ್ತಮ ಮಾರ್ಗಗಳನ್ನು ಪಡೆಯೋದಕ್ಕೆ, ಅವಕಾಶಗಳನ್ನು ಪಡೆಯೋದಕ್ಕೆ ಈ ರಾಹುಗ್ರಹ ಸಂಚಾರ ಪಂಚಮದಲ್ಲಿ ಅದ್ಭುತವಾಗಿ ನಿಮಗೆ ಯೋಗಕಾರಕವಾಗಿರುತ್ತೆ. ಇದು ಎಲ್ಲ ರೀತಿಯ ಎಲ್ಲ ಬಗೆಯ ವ್ಯಾಪಾರಗಳಿಗೂ, ವ್ಯಾಪಾರಸ್ಥರಿಗೂ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೂ, ಉದ್ಯೋಗಿಗಳಿಗೂ, ಮುಖ್ಯವಾಗಿ ಸಿನಿ ಕಲಾರಂಗದಲ್ಲಿ ಸಿನಿಮಾ, ಮೀಡಿಯಾ, ಚಾನಲ್ಸು, ನ್ಯೂಸ್ ಈ ರೀತಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೂ ಅದ್ಭುತವಾದಂತಹ ಅವಕಾಶಗಳ ಮುಖಾಂತರ ಧನಾದಾಯವನ್ನು ಹೊಂದುವಂತಹ ಒಂದು ಕಾಲ ಇದು ಆಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಬೆಟ್ಟಿಂಗು, ಜೂಜು ಮತ್ತು ರಮ್ಮಿ ಸರ್ಕಲ್, ಲಾಟ್ರಿ ಈ ರೀತಿ ವಿಷಯಗಳಿಗೆ ಸ್ವಲ್ಪ ದೂರವಾಗಿರಬೇಕಾಗುತ್ತೆ. ಏನೋ ನಿಮ್ಮ ಟೈಮ್ ಚೆನ್ನಾಗಿದ್ದರೆ ಮೈಟ್ ಬಿ ಪ್ರಾಬ್ಲಮ್, ಆ ದಿನ ಒಂದು ದಿನ ಗೆಲ್ಬೋದೇನೋ, ಎರಡು ದಿನ ಗೆಲ್ಬೋದೇನೋ, ಬಟ್ ನೀವು ಒಂದ್ಸರಿ ಅಡಿಕ್ಟ್ ಆಗಿದ್ದೀರಂದರೆ ಜೀವನದಲ್ಲಿ ಸಾಕಷ್ಟು ಕಳೆದುಕೊಳ್ಳುವಂತಹ ದುಸ್ಥಿತಿ ಬರಬಹುದು. ಆದ್ದರಿಂದ ಇಂಥ ವಿಷಯಗಳಿಗೆ ದೂರವಿರಬೇಕಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದಲ್ಲಿ ಮುಂದೂಡಿಕೆ, ವಿದ್ಯಾಭ್ಯಾಸದಲ್ಲಿ ಉತ್ತಮ ಅಂಕಗಳು ಪಡೆಯೋದ್ರಿಂದ, ಉತ್ತಮ ವಿದ್ಯಾಲಯಗಳಲ್ಲಿ ಸೀಟು ಪಡೆಯೋದ್ರಿಂದ, ಅದ್ಭುತವಾದಂತಹ ಅವಕಾಶಗಳನ್ನು ಪಡೆಯೋದ್ರಿಂದ ಸಾಕಷ್ಟು ಯಶಸ್ಸನ್ನು ಕಾಣ್ತಾರೆ. ಇನ್ನು ಪಂಚಮದಲ್ಲಿರುವಂತಹ ರಾಹು ಮುಖಾಂತರ ನಿಮಗೆ ಆರಂಭದಲ್ಲೇ ಅಧಿಕ ಆದಾಯವನ್ನು ಪಡೆಯುವಂತಹ ಸಿಗುವಂತಹ ಅವಕಾಶಗಳಿರುತ್ತೆ. ಈ ಸಂತಾನದ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ಆತಂಕಗಳು ಬರುತ್ತೆ. ಅವರು ವಿದ್ಯಾಭ್ಯಾಸದಲ್ಲಿ ಗಮನ ಕೊಡದೇ ಇರೋದು, ಬೇರೆ ವಿಷಯಗಳಲ್ಲಿ ಅಭ್ಯಾಸ, ಓದಿ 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 ಅಂತ ಹೇಳಿದ್ರೂ ಸಮಯವನ್ನು ವೃಧಾ ಮಾಡುವುದು, ಅವರಿಗೋಸ್ಕರ ಏನಾದರೂ ಕೆಲವೊಂದು ವಿಷಯಗಳಲ್ಲಿ ಸ್ಕೂಲಿಂದ ಕಂಪ್ಲೇಂಟ್ಸ್ ಬರುವುದು, ಈ ರೀತಿ ಕೆಲವೊಂದು ಸಂತಾನದ ಮುಖಾಂತರ ಸಮಸ್ಯೆಗಳು ಬರ್ಬೋದು. ಅದಕ್ಕಾಗಿ ಅವರ ಬಗ್ಗೆ ಸ್ವಲ್ಪ ಗಮನ ಅನ್ನೋದಿರುತ್ತೆ. ಕೆಲವೊಂದು ಸಮಯದಲ್ಲಿ ನೀವು ತಗೊಳ್ಳುವಂತಹ ಶೀಘ್ರ ನಿರ್ಧಾರಗಳಿಂದ ಸಮಸ್ಯೆಗಳು ಉಂಟಾಗುವುದಕ್ಕೆ ಕಾರಣಕರ್ತರಾಗುತ್ತೆ. ಅದಕ್ಕೆ ಯಾವುದಾದ್ರೂ ಒಂದು ಒಳ್ಳೆಯ ನಿರ್ಧಾರ ತಗೋಬೇಕು ಅನ್ನುವಂಥ ಸಂದರ್ಭದಲ್ಲಿ ಒಂದಕ್ಕೆರಡು ಬಾರಿ ಯೋಚನೆಯನ್ನು ಮಾಡಿ ನಿರ್ಧಾರ ತಗೊಳ್ಳೋದು ಉತ್ತಮವಾಗಿರುತ್ತೆ. ಈ ಸಂದರ್ಭದಲ್ಲಿ ನಿಮಗೆ ತಾಳ್ಮೆ ಅನ್ನೋದು, ಕಾಯ್ಕೊಂಡಿರೋದನ್ನೋದು, ಮರು ಪ್ರಯತ್ನ ಮಾಡುವುದನ್ನೋದು ಉತ್ತಮವಾಗಿರುತ್ತೆ. ಸ್ವಲ್ಪ ಅರ್ಧ ಪ್ರಯತ್ನ ಮಾಡಿ ನಾಮಲ್ಲಾಗಲ್ಲ ಅಂತ ಬಿಟ್ಬಿಡೋದು ಅದು ಅಷ್ಟೊಂದು ಫಲಗಳನ್ನು ನೀಡಲ್ಲ. ಬಟ್ ತಾಳ್ಮೆಯಿಂದ ನೀವು ಶ್ರದ್ಧೆಯಿಂದ ಕೆಲಸಗಳನ್ನು ಕಂಪ್ಲೀಟ್ ಮಾಡಿದ್ರೆ ಈ ಕಾಲ ಕಳೀತಾ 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 ನಿಮಗೆ ಅದು ಅಭ್ಯಾಸ ಆಗುತ್ತೆ, ಅದ್ರ ಜೊತೆಗೆ ಯಶಸ್ಸು ಅನ್ನೋದು ಸಿಗುತ್ತೆ. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿರುವಂತಹ ವ್ಯಕ್ತಿಗಳಿಗೆ ಅನುಕೂಲವಾಗಿರುವಂತಹ ಸಮಯ. ನಿಮ್ಮ ತಾಯಿ ತಂದೆಯನ್ನು ಕನ್ವಿನ್ಸ್ ಮಾಡಿ ಆ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ವಿವಾಹದ ಕಡೆಗೆ ನಡೆಸೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ನಿಮ್ಮ ಜೀವನ ಸಂಗಾತಿಯ ಜೊತೆ, ಲೈಫ್ ಪಾರ್ಟ್ನರ್ ಜೊತೆ ಟ್ರಿಪ್ಗಳು ಹೋಗೋದಕ್ಕೆ ಅಥವಾ ದೂರ ಪ್ರಾಂತಗಳ ಪ್ರಯಾಣ ಮಾಡುವುದಕ್ಕೆ, ದೂರ ಪ್ರಾಂತ ಸಂದರ್ಶನಗಳು ಮಾಡುವುದಕ್ಕೆ ಅನುಕೂಲವಾಗಿರುತ್ತೆ. ಈ ನಿಮ್ಮ ಸಂತಾನ ವಿಷಯಗಳಲ್ಲಿ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಗಮನ ಕೊಡಬೇಕಾಗಿರುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ದಾನಾಗಮನ ಪಡೆಯೋದಕ್ಕೆ ಪಂಚಮರಾಹು ಅನುಕೂಲ ಮಾಡಿಕೊಡ್ತಾರೆ. ನೀವು ಇಂದಿನ ದಿನಗಳಲ್ಲಿ ಏನಾದರೂ ಸಾಲಗಳು ಮಾಡಿದರೆ, ಲೋನುಗಳು ತಗೊಂಡಿದ್ರೆ ಅದರಲ್ಲಿಂದ ವಿಮುಕ್ತರಾಗುವುದಕ್ಕೆ ಅನುಕೂಲವಾಗಿರುತ್ತೆ. ಎಂಥ ಕಷ್ಟ ಬಂದಿರುವಂತಹ ಸಮಸ್ಯೆಗಳು, ಪ್ರತಿಬಂಧಕವಾಗಿರುವಂತಹ ಸಮಸ್ಯೆಗಳಿದ್ರೂ ಅದರಿಂದ ಹೊರಗಡೆ ಬರೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರೋರಿಗೆ ಈ ಸಂದರ್ಭ ಅನ್ನೋದು ಸ್ವಲ್ಪ ಅನುಕೂಲ ಇಲ್ಲ. ಇನ್ನೊಂದು ಸ್ವಲ್ಪ ದಿನಗಳ ಕಾಲ ವೇಟ್ ಮಾಡಬೇಕಾಗಿರುತ್ತೆ. ವಿದೇಶಿಯಾನ ಮಾಡೋದಕ್ಕೆ, ದೂರ ಪ್ರಯಾಣಗಳು ಮಾಡೋದಕ್ಕೆ ಪಂಚಮರಾಹು ಅನ್ನೋದು ಅನುಕೂಲವಾಗಿರುತ್ತೆ. ಇದೆಲ್ಲ ರಾಹು ಕೊಡ್ತಾ ಇರುವಂತಹ ವಿಶೇಷವಾದಂತಹ ಫಲಗಳು ತುಲಾರಾಶಿಯವರಿಗೆ. ಇನ್ನು ಏಕಾದಶದಲ್ಲಿರುವಂತಹ ಕೇತು ಯಾವ ಭಾವ ಫಲಗಳು ಕೊಡ್ತಾ ಇದ್ದಾರೆ ಅಂದರೆ, ಈ ಏಕಾದಶ ಭಾವ ಅಂದ್ರೇ ಒಂದು ಲಾಭ, ಪ್ರಾಫಿಟ್, ಇನ್ಕಮ್ಮು, ಆದಾಯವನ್ನು ಕೊಡುತ್ತೆ. ಕಾರ್ಯಸಿದ್ಧಿ, ಯತ್ನಸಿದ್ಧಿ, ನೀವು ಅಂದ್ಕೊಂಡಿರುವಂತಹ ಆಶಯ ಸಿದ್ಧಿ, ಕನಸುಗಳನ್ನು ನೆರವೇರಿಸ್ಕೊಳ್ಳುವಂತಹ ಒಂದು ಸಿದ್ಧಿಯಾಗುತ್ತೆ. ಈ ಸ್ನೇಹಿತರು, ಬಂಧು ಬಳಗ, ಗೋಲ್ಡ್ ಒಡವೆ ತಗೊಳ್ಳುವಂತಹ ಯೋಗ, ಮಂತ್ರೋಪಾಸನೆಯಿಂದ ಶಕ್ತಿಯನ್ನು ಹೊಂದುವಂತಹ ಯೋಗ ಆಗಿರೋ ಕಾರಣದಿಂದ ಈ ಏಕಾದಶದಲ್ಲಿ ಕೇತು ಅನ್ನೋದು ಕೂಡ ನಿಮಗೆ ಸಾಕಷ್ಟು ಶುಭ ವಿಷಯಗಳನ್ನೇ ನಡೆಸ್ಕೊಡುತ್ತೆ. ಎಲ್ಲ ಮಾರ್ಗಗಳು ಅನುಕೂಲವಾಗಿರುತ್ತೆ. ಹೌದಪ್ಪ, ಇದು ಸ್ವಲ್ಪ ಕಷ್ಟ ಇದೆ ಅನ್ನೋ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಆರಂಭದಲ್ಲೇ, ಅಂದರೆ ಈ ಕೇತು ಸಂಚಾರ ಆರಂಭದಲ್ಲೇ ನಿಮಗೆ ಅದೃಷ್ಟ ಅನ್ನೋದು ಒಲಿತು ಬರುತ್ತೆ. ಅದಕ್ಕೆ ತುಲಾರಾಶಿಯವರಿಗೆ ಈ ವರ್ಷ ಅದೃಷ್ಟದ ವರ್ಷ ಅಂತಲೇ ಹೇಳಬಹುದು. ಹಣಕಾಸಿನ ಪ್ರವಾಹ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ನಿಮ್ಮ ಇಲ್ಲಿರುವಂತಹ ಒಂದು ತಿಳುವಳಿಕೆ ಆಗಿರ್ಬೋದು, ನಿಮ್ಮಲ್ಲಿರುವಂತಹ ಒಂದು ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಳುವಂತಹ ಒಂದು ಸಾಮರ್ಥ್ಯ, ಪ್ರತಿಭೆ ಆಗಿರ್ಬೋದು, ನಿಮ್ಮಲ್ಲಿರುವಂತಹ ಒಂದು ಹಾರ್ಡ್ ವರ್ಕ್ ಮಾಡುವಂತಹ ನೇಚರ್ ಆಗಿರ್ಬೋದು, ಮಾತನಾಡುವಂತಹ ಶಕ್ತಿ ಇರ್ಬೋದು, ನಿಮ್ಮ ವಾಕುಗಳ ನಂತರ ಏನಾದರೂ ಒಂದು ವಾದ ವಿವಾದ ಬಂದಾಗ ನಿಮ್ಮ ಮಾತುಗಳಿಗೆ ಅಷ್ಟೊಂದು ವೆಯ್ಟ್ ಇರುತ್ತೆ. ಶತ್ರುಗಳನ್ನು ಕೂಡ ಜಯಿಸುವಂತಹ ಒಂದು ವಾಕ್ಪಟಿಮೆಯನ್ನು ವಾಗ್ಮಿಗಳಾಗಿರ್ತೀರ. ಅಂತಹ ಯೋಗ ನಿಮಗೆ ಆಗಿರುತ್ತೆ. ಕಾಲ ಕಳೀತಾ ಕಳೀತಾ ಮುಖ್ಯವಾಗಿ ಈ ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸ ಅನ್ನೋದು ಅದ್ಭುತವಾಗಿದೆ.
ಯಾವುದಾದ್ರೂ ಪೆಂಡಿಂಗಲ್ಲಿರುವಂತಹ ಕೆಲಸಗಳನ್ನು, ಹಿಂದಿನ ದಿನಗಳೇನಾದರೂ ಪೆಂಡಿಂಗಲ್ಲಿದ್ದರೆ ಆ ಕೆಲಸಗಳನ್ನು ಪೂರ್ತಿ ಮಾಡೋದಕ್ಕೆ ಕೇತು ಅನುಗ್ರಹ ಮಾಡಿಕೊಡ್ತಾರೆ. ನಿಮ್ಮ ಗೌರವ, ಪ್ರತಿಷ್ಠೆ, ಕೀರ್ತಿ, ಹೆಸರು, ಸ್ಥಾನ, ಮಾನ ಅನ್ನೋದೆಲ್ಲವೂ ಬೆಳೆಯುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ಧನಾದಾಯ ಪಡೆಯೋದಕ್ಕೆ ಏಕಾದಶದಲ್ಲಿ ಕೇತು ಅನುಗ್ರಹ ನೀಡ್ತಾರೆ. ಮುಖ್ಯವಾಗಿ ಈ ಹೊಸ ವ್ಯಾಪಾರ, ಹೊಸ ಪ್ರಯತ್ನ, ಹೊಸ ವ್ಯವಹಾರ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರೋಂಥವ್ರು ಅವರಿಗೆ ಮುಖ್ಯವಾಗಿ ಕೆಲವೊಂದು ಸರ್ಕಾರ ಉದ್ಯೋಗ ಅಧಿಕಾರಿಗಳಿಂದ, ಸರ್ಕಾರದಿಂದ ನಿಮಗೆ ಸಹಕಾರ ಕೊಡೋದು, ಲೋನ್ ಸಿಗುವುದು, ಈ ರೀತಿ ಅನುಕೂಲವಾಗಿರುತ್ತೆ. ಆದರೆ ವೈಯಕ್ತಿಕವಾಗಿ ಕುಟುಂಬ ಜೀವನದಲ್ಲಿ ನೋಡಿದರೆ ಕೆಲವೊಮ್ಮೆ ನಿಮ್ಮ ಸಹೋದರರೊಂದಿಗೆ ವಿಭಿನ್ನವಾಗಿ, ವಿರುದ್ಧವಾಗಿ ನಡ್ಕೊಳ್ಳುವಂತಹ, ಅವರ ಸಲಹೆಗಳನ್ನಾಗಿರುವುದು, ಅವರು ಹೇಳ್ತಾ ಇರುವಂತಹ ವಿಷಯಗಳು ನಿಮಗೆ ಇಷ್ಟ ಆಗದೆ ಕೆಲವೊಮ್ಮೆ ವಾಗ್ವಿವಾದಗಳು ನಡೆಯುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಕೇತು ಏಕಾದಶದಲ್ಲಿ ಕೆಲವೊಮ್ಮೆ ಮುಭಾವವಾಗಿ ಇದ್ದು ಒಬ್ಬಂಟಿಯಾಗಿ ಏನೋ ಯೋಚನೆ ಮಾಡ್ತಾ ಇರುವಂತಹ ಸ್ಥಿತಿಯನ್ನು ಇಡ್ಬೋದು. ನಿಮ್ಮಲ್ಲಿರುವಂತಹ ಒಂದು ಜ್ಞಾನ ಅನ್ನೋದು ಬೆಳೆಯುತ್ತೆ, ಆದಾಯ ಬೆಳೆಯುತ್ತೆ ಮತ್ತು ನಿಮ್ಮ ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ನಿಮ್ಮದೇ ಡಾಮಿನೇಷನ್ ಆಗಿರುತ್ತೆ. ಇನ್ನು ಅದ್ಭುತವಾಗಿ ನಿಮ್ಮ ಸಂತಾನದ ಮುಖಾಂತರ ಸಿಹಿ ಸುದ್ದಿಗಳನ್ನು ಪಡೆಯೋದಕ್ಕೆ ಮತ್ತು ಈ ಯಾವ ವಿಷಯದಲ್ಲಿ ಮುಂಜಾಗ್ರತೆ, ಏನಾದರೂ ಸ್ಪೆಕ್ಯುಲೇಷನ್, ಏನಾದರೂ ಕೊಳ್ಳೋದು ತಗೊಳ್ಳೋದು, ಈಗ ಭೂಮಿ ಆಗಲಿ ಕೊಳ್ಳೋದು ತಗೊಳ್ಳೋದು ಮಾರೋದು, ಬೇರೆಯವರಿಗೆ ಲಾಭಕ್ಕೆ ಮಾರೋದು, ಇಂತಹ ವಿಷಯಗಳಲ್ಲಿ ಈ ಬರುವಂತಹ ಬಡ್ಡಿ ವ್ಯಾಪಾರಸ್ಥರಾಗಿದ್ದರೆ ಬಡ್ಡಿ ಕೊಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಮುಂಜಾಗ್ರತೆ, ಸ್ವಲ್ಪ ಕೇರ್ಫುಲ್ಲಾಗಿ ಡಿಸಿಷನ್ ತಗೋಬೇಕಾಗಿರುತ್ತೆ ಅಂತ ಹೇಳ್ತಾ, ಒಟ್ಟಾಗಿ ನೋಡಿದರೆ ಅದ್ಭುತವಾಗಿದೆ ತುಲಾರಾಶಿಯವರಿಗೆ. ಪಂಚಮದಲ್ಲಿ ರಾಹು, ಏಕಾದಶದಲ್ಲಿ ಕೇತು. ಈ ಬದಲಾವಣೆ ಅನ್ನೋದು ನಿಮಗೆ ಮತ್ತಷ್ಟು ಅದೃಷ್ಟವನ್ನು ತಂದುಕೊಡ್ತಾ ಇದೆ. ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಪ್ರತಿನಿತ್ಯ ಪ್ರತಿದಿನವೂ ಶ್ರೀ ಲಕ್ಷ್ಮೀ ನೃಸಿಂಹ ಗಾಯತ್ರಿ ಮಂತ್ರ ಅಂತ ಇರುತ್ತೆ. ಶ್ರೀ ಲಕ್ಷ್ಮೀ ನೃಸಿಂಹ ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯವೂ 108 ಬಾರಿ ಜಪ ಮಾಡುತ್ತಾ, ದೇವಸ್ಥಾನದಲ್ಲಿ ಮುಖ್ಯವಾಗಿ ಈ ತೆಂಗಿನಕಾಯಿ ಅಥವಾ ಕಪ್ಪು ಎಳ್ಳನ್ನು ದಾನ ಮಾಡೋದ್ರಿಂದ ಮತ್ತಷ್ಟು ಶುಭ ಫಲಗಳು ನಿಮಗೆ ರಾಹುಕೇತುಗಳಿಂದ ಅನುಗ್ರಹವಾಗುತ್ತೆ ಅಂತ ಹೇಳುತ್ತಾ, ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.